ನೋಡಿ, ಇಲ್ಲಿ ಶ್ರೇಯನ್ಗೆ ಸಲಾಡ್ ಹಾಕಿ ಕೊಡ್ತಾ ಇದ್ದೀನಿ ಡಬ್ಬಿಯಲ್ಲಿ. ಸಿಂಪಲ್ಲಾಗಿ ಇಷ್ಟೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಈಗ ಇದು ಕೂಡ ರೆಡಿ ಆಯಿತು. ಡಬ್ಬಿ ಹಾಕಿ ಈಗ ಸಲಾಡು ಮತ್ತು ಪುಲಾವನ್ನ ರೆಡಿ ಆಯಿತು. ಈಗ ಅಕ್ಕಿ ಕೊಟ್ಟು ಕಳಿಸ್ತೇನೆ. ನೋಡಿ, ಶ್ರೇಯ ಬೆಳಿಗ್ಗೆ ತಿಂಡಿ ತಿಂತಾ ಇದ್ದಾಳೆ ಪುಲಾವನ್ನ, ಸಲಾಡ ಎಲ್ಲ ಹೆಕ್ಕಿ ಹೆಕ್ಕಿ ಇಡ್ತಾ ಇದ್ದಾಳೆ. ನೋಡಿ, ಟೊಮೆಟೊ ಹೆಕ್ಕಿಟ್ಟಾಳೆ, ಲವಂಗ. ಏನಾಗಿದೆ ಅಮ್ಮ ಪುಲಾವನ್ನ? ಸಲಾಡು, ಅನ್ನ ಈಗ ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಮಾಡಿದ್ದೀನಿ. ಶ್ರೇಯಾ ಕೂಡ ಡಬ್ಬಿ ಹಾಕಿ ಕೊಟ್ಟೆ, ಅವಳು ತಿಂತಾ ಇದ್ದಾಳೆ. ಇಲ್ಲಿ ಸ್ವಲ್ಪ ಚಹಾ ರೆಡಿ. ಮಿಕ್ಸಿ ಮಾಡ್ಕೊತೇನೆ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇದನ್ನೆಲ್ಲವನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕೋತೇನೆ. ಇನ್ನು ಇದಕ್ಕೆ ಹಾಲು ಹಾಕಬೇಕು ನಾವು. ಇನ್ನೂ ಒಂದು ಬೌಲ್ ಹಾಲು ಹಾಕ್ತೀನಿ. ಒಟ್ಟಿಗೆ ಎರಡು ಬೌಲ್ ಹಾಲಾಗುತ್ತೆ. ಟೇಸ್ಟ್ ಇರಲಿ ಅಂಥೇಳಿ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರೋಂಥ ಬಾದಾಮಿ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸೊ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಟೈಮ್ ಆರೂವರೆ ಆಗಿದೆ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಅಡುಗೆ ಮಾಡ್ತಾಯಿದ್ದೀನಿ. ಯಾಕೆ ಅಂತೇಳಿ ಹೇಳ್ತಾ ಹೋಗ್ತೀನಿ ಬನ್ನಿ. ಈಗ ನೋಡಿ, ಇಲ್ಲಿ ಪುಲಾವನ್ನ ಮಾಡಲಿಕ್ಕೆ ಹೊರಗಡೆ ಪುದೀನ ಆಗಿತ್ತಲ್ಲ, ಪುದೀನ ಮತ್ತು ಪುಲಾವ್ ಎಲೆ ಕೊಯ್ಕೊಂಬಂದಿದ್ದೇನೆ. ನೋಡಿ, ಇಲ್ಲಿ ಈಗ ಆಲ್ರೆಡಿ ಎರಡು ಸರಿ ತೊಳೆದು ನೀರು ಬಸ್ತಿದ್ದೆ, ಮತ್ತು ಹಾಕಿಟ್ಟಿದ್ದೆ ನೀರು. ಹಾಗಾಗಿ ಇದನ್ನ ಈಗಷ್ಟು ಇದಕ್ಕೆ ಹಾಕುತ್ತೇನೆ. ಮಿಕ್ಸಿ ಮಾಡಬೇಕಲ್ಲ, ಇದನ್ನು ಯಾಕೆ ಮಾಡ್ತಾಯಿದ್ದೀನಪ್ಪ ಅಂದರೆ ಶ್ರೇಯಾ ಡಬ್ಬಿ ತೊಗೊಂಡು ಹೋಗ್ಕೊಳ್ಳಂತ ಶಾಲೆಗೆ, ಕಾಲೇಜಿಗೆ, ಅದಕ್ಕಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ ನೋಡಿ. ಪುದೀನ ನೋಡಿ ಚೆನ್ನಾಗಿ ಉಂಟಲ್ಲ, ಮನೆ ಹತ್ರ ಅದು ಫ್ರೆಶ್ಶಾಗಿ ಕತ್ಲೆಯಲ್ಲಿ ಹೋಗಿ ಲೈಟ್ ಹಾಕಿ ಕೊಯ್ಕೊಂಬಂದಿದೆ. ಹಾಗೆ ಇದೊಂದು ಮೆಣಸಿನ್ಕಾಯಿ ಕೂಡ ಆಗಿತ್ತಲ್ಲಿ, ಅದನ್ನು ಒಂದು ತೊಗೊಂಬಂದೆ. ಇದಕ್ಕೆ ಮೆಣಸಿನ್ಕಾಯಿ ಕೂಡ ಹಾಕಬೇಕು. ನೋಡಿ, ಇದೊಂದಿಷ್ಟೀಗ ರುಬ್ಕೋತೇನೆ. ಇದಕ್ಕೆ ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಹಾಕಿ ರುಬ್ತೇನೆ. ನೋಡಿ, ಇದು ಲವಂಗ ಮೆಣಸು ಅಂದರೆ ಗಾಂಧಾರಿ ಮೆಣಸು ಹಾಕ್ತಾಯಿದ್ದೀನಿ. ತುಂಬ ಖಾರ ಇರುತ್ತೆ, ಸಾಕು ಇಷ್ಟು. ಇದಕ್ಕೆ ಬೇಕಾದರೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನೆಲ್ಲ ಈಗ ರುಬ್ತೀನಿ ಫ್ರೆಂಡ್ಸ್. ನಾನು ನೀರದು ಏನು ಹಾಕಲ್ಲ, ನೀರು ಬಿಡುತ್ತೆ ಅದು. ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ಹಾಗೆ ಇಲ್ಲಿ ಈರುಳ್ಳಿ ಕ್ಯಾರೆಟನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ಟೊಮೆಟೊ ಒಂದು ಕಟ್ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಮೆಣಸು ತೊಗೊಂಡಿದ್ದೀನಲ್ಲ, ಮೆಣಸು ಹಾಕಿಡ್ತೀನಿ. ಇಲ್ಲಿ ಆಲ್ರೆಡಿ ಎಣ್ಣೆ ಕೂಡ ಕಾಯ್ತಾ ಇದೆ ನೋಡಿ. ಇಲ್ಲಿ ಎಣ್ಣೆ ಕೂಡ ಹಾಕಿದ್ದೇನೆ.
ಈಗ ಎಣ್ಣೆ ಕಾಯ್ತಾ ಇದೆ. ಇಲ್ಲಿ ಒಂದು ಸಣ್ಣದು ಪಲಾವ್ ಎಲೆ ತೊಗೊಂಡಿದ್ದೀನಿ ಒಂದೆರಡು, ಮತ್ತು ಚಕ್ಕೆ, ಲವಂಗ, ಚಕ್ರ ಮೊಗ್ಗ, ಸಾಸಿವೆ, ಜೀರಿಗೆ ಇಷ್ಟನ್ನೀಗ ತೊಗೊಂಡಿದ್ದೀನಿ. ಈಗ ಹಾಕಿಬಿಡ್ತೇನೆ ನೋಡಿ ಇದೆಲ್ಲ. ನೋಡಿ, ಇದು ಫ್ರೈ ಆಗಲಿ. ನೋಡಿ, ಇಲ್ಲಿ ಈರುಳ್ಳಿ ಕ್ಯಾರೆಟನ್ನು ಸೇರಿಸಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೀನಿ. ನೋಡಿ, ಈಗ ಅದೆಲ್ಲ ಆದಮೇಲೆ ಒಂದು ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈಗ ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ, ಎಲ್ಲ ಗ್ರೀನ್ ಮಸಾಲೆ. ನೋಡಿ, ಇದನ್ನೀಗ ಮಿಕ್ಸ್ ಮಾಡ್ಕೊತೇನೆ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಹಸಿ ವಾಸನೆ ಹೋಗುವವರೆಗೂ ಮಿಕ್ಸ್ ಮಾಡಬೇಕು. ನೋಡಿ, ಸ್ವಲ್ಪ ಅರ್ಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ. ಅರ್ಶಿನ ಹುಡಿ ನಾವು ಗ್ರೀನ್ ಕಲರ್ ಹಾಕಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಒಳಗೆ ಬರುತ್ತೆ ಅಂಥೇಳಿ ಅರ್ಶಿನ ಹುಡಿ ಹಾಕಬೇಕಾಗುತ್ತೆ ಇಲ್ಲಿ. ನೋಡಿ, ಈಗ ಹಸಿ ವಾಸನೆ ಕೂಡ ಹೋಗಿದೆ. ಈಗ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತೇನೆ. ನೋಡಿ, ಇಲ್ಲಿ ನೀರು ಕೂಡ ಹಾಕಿದ್ದೇನೆ, ಉಪ್ಪು ಎಲ್ಲ ಹಾಕಿದ್ದೇನೆ ಫ್ರೆಂಡ್ಸ. ಈಗ ಇದು ನೀರು ಕುದೀಲಿ, ಚೆನ್ನಾಗಿ ನೀರು ಕುದಿಬೇಕು. ನೋಡಿ, ಇಲ್ಲಿ ನೀರು ಸಹ ಕುದೀತಾ ಇದೆ. ನಾನಿಲ್ಲಿ ರೇಷನ್ ಅಕ್ಕಿದು ಮಾಡ್ತಾಯಿದ್ದೀನಿ ಪುಲಾವನ್ನು. ಅಕ್ಕಿನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ತೇನೆ ಈಗ. ನೋಡಿ, ಇಲ್ಲಿ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಕೊಡಬೇಕು. ತುಂಬ ಟೇಸ್ಟಿಯಾಗಿರುವಂಥ ಪದಾರ್ಥನ ಅಂತ ಹೇಳ್ಬೋದು ಫ್ರೆಂಡ್ಸ್. ಈಗ ಮಿಕ್ಸ್ ಕೊಟ್ಟಿದ್ದೀನಿ ಅಲ್ಲ ನಾನು, ಈಗ ಸಾಕು ಇಷ್ಟು. ನಾನು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ನೋಡಿ, ಈಗ ಮೂರು ವಿಜಿಲ್ ಆಗಲಿ. ಇದು ಮೂರು ವಿಜಿಲ್ ಆದಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಮೂರು ಸಿಟಿ ಆಗಿದೆ ಫ್ರೆಂಡ್ಸ್. ಕುಕ್ಕರೀಗ ಇನ್ನೂ ಸಿಟಿ ಹಾಕ್ತಾಯಿದೆ, ಅದು ಆಗಲಿ ಅನ್ನ. ನೋಡಿ, ಇಲ್ಲಿ ಸಲಾಡ್ ಮಾಡಲಿಕ್ಕೆ ನಾನು ಈರುಳ್ಳಿ, ಕ್ಯಾರೆಟು, ಮುಳ್ಸೌತೆಕಾಯಿ ಮತ್ತು ಟೊಮೆಟೊ ಒಂದು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಈಗ ಗಟ್ಟಿ ಮೊಸರು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಮೊಸರು ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿ, ಆಮೇಲೆ ನೀರು ನೀರಾಗಿಬಿಡುತ್ತೆ ಅದು. ಈಗ ಇದು ಫ್ರಿಜ್ಜಿಂದ ತೆಗ್ದಿರೋಂಥ ಮೊಸರಲ್ವ.
ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ ಫ್ರೆಂಡ್ಸ. ಇದರಲ್ಲಿ ಬೇಕಾದರೆ ಒಂದು ಕಾಯಿ ಮೆಣಸು, ಈ ಹೇಗೆ ಕ್ಯಾರೆಟ್ ಅದು ಕಟ್ ಮಾಡಿ ನೋಡಿ, ಅದೇ ಥರ ಸಣ್ಣದಾಗಿ ಕಟ್ ಮಾಡಿ ಕೂಡ ನೀವು ಹಾಕ್ಕೋಬೋದು. ನಾನು ಇಲ್ಲಿ ಹಾಕೋದಿಲ್ಲ, ಯಾಕಂದರೆ ಆ ಅನ್ನದಲ್ಲಿ ಕೂಡ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಮಿಕ್ಸಿಗೆ ಹಾಕಿ ಮಕ್ಕಳಿಗೆ ಇದೊಂದು ಸ್ವಲ್ಪ ಚಪ್ಪೆ ಚಪ್ಪೆ ಹುಳಿಯಾಗಿರಲಿ ಅಂಥೇಳಿ ಕಾಯಿ ಮೆಣಸು ಹಾಕಿರೋದಿಲ್ಲ ಇದರಲ್ಲಿ. ನೋಡಿ, ಇಲ್ಲಿ ಸಲಾಡ ರೆಡಿ ಆಯಿತು ಫ್ರೆಂಡ್ಸ್. ಈಗ ಈಗ ಸಲಾಡ ರೆಡಿ ಆಗಿದೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ತೆಗೆದಿಟ್ಬಿಡ್ತೇನೆ. ನೋಡಿ, ಇಲ್ಲಿ ಮೂರು ಸೀಟಿ ಆಗಿದೆ. ನೋಡಿ, ಸೂಪರಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿದೆ ಫ್ರೆಂಡ್ಸ. ಫ್ರೆಂಡ್ಸ, ಇಲ್ಲಿ ಮೊದಲು ಶ್ರೇಯನಿಗೆ ಡಬ್ಬಿಗೆ ಹಾಕ್ತೀನಿ ನೋಡಿ. ನೋಡಿ, ಉದುರುದ್ರಾಗಿ ನಾನು ಮಾಡಿರೋದು ರೇಷನ್ ಅಕ್ಕಿ ಅನ್ನದಿಂದನೇ ಮಾಡಿದ್ದೀನಿ, ಆದರೂ ತುಂಬ ಚೆನ್ನಾಗಿ ಉದುರು ಉದುರಾಗಿ ಮಸ್ತಾಗಿ ಬಂದಿದೆ ನೋಡಿ. ಏನು ಚ ಒಳ್ಳೆ ಅಕ್ಕಿ ತಂದು ಮಾಡಬೇಕನ್ನೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಇಲ್ಲಿ ಮುಚ್ಚ ಮುಚ್ಚಿಡ್ತೇನೆ. ಹಾಗೆ ಸಲಾಡ್ ಕೂಡ ಹಾಕ್ತೇನೆ. ನೋಡಿ, ಸಲಾಡು ಎರಡು ಹಾಕಲಿ, ಇದ್ರ ಹಾಕ್ಲೆ ಸಣ್ಣದಾಗಿ ಹಾಕ್ಲೆ. ನೋಡಿ, ಇಲ್ಲಿ ಶ್ರೇಯನ್ಗೆ ಸಲಾಡ್ ಹಾಕಿ ಕೊಡ್ತಾ ಇದ್ದೀನಿ ಡಬ್ಬಿಯಲ್ಲಿ. ಸಿಂಪಲ್ಲಾಗಿ ಇಷ್ಟೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಈಗ ಇದು ಕೂಡ ರೆಡಿ ಆಯಿತು. ಡಬ್ಬಿ ಹಾಕಿ ಈಗ ಸಲಾಡು ಮತ್ತು ಪುಲಾವನ್ನ ರೆಡಿ ಆಯಿತು. ಈಗ ಅಕ್ಕಿ ಕೊಟ್ಟು ಕಳಿಸ್ತೇನೆ. ನೋಡಿ, ಶ್ರೇಯಾ ಬೆಳಿಗ್ಗೆ ತಿಂಡಿ ತಿಂತಾ ಇದ್ದಾಳೆ ಪುಲಾವನ್ನ ಸಲಾಡ ಎಲ್ಲ ಹೆಕ್ಕಿ ಹೆಕ್ಕಿ ಇಡ್ತಾ ಇದ್ದಾಳೆ ನೋಡಿ. ಟೊಮೆಟೊ ಹೆಕ್ಕಿಟ್ಟಾಳೆ, ಲವಂಗ. ಏನಾಗಿದೆ ಅಮ್ಮ ಪುಲಾವನ್ನ? ಚೆನ್ನಾಗಿದೆ. ರೇಷನ್ ಅಕ್ಕಿದು ಮಸ್ತಾಗಿದೆ ಅಲ್ಲ ನೋಡಿ ಫ್ರೆಂಡ್ಸ್. ರೇಷನ್ ಅಕ್ಕಿದೆ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅಂತೆ. ಡಬ್ಬಿ ಇಲ್ಲಿಟ್ಟೆ. ಇಲ್ಲಿ ಸಲಾಡ್ ಡಬ್ಬಿ ಸಹ ಅಲ್ಲಿ ಕಾಲೇಜ್ಗೆ ಹೋಯ್ತಾಳಲ್ಲ, ಇಲ್ಲಿಡ್ತೇನೆ ನೋಡಿ. ಇಲ್ಲಿ ಇಟ್ಟಿದ್ದೇನೆ, ಸುಡ್ತಾ ಇದೆ ಮಾತ್ರ ಫ್ರೆಂಡ್ಸ್. ನಂದು ಇಲ್ಲಿ ಸಲಾಡು ಅನ್ನ ಈಗ ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ, ಮಾಡಿದ್ದೀನಿ. ಶ್ರೇಯಾ ಕೂಡ ಡಬ್ಬಿ ಹಾಕಿ ಕೊಟ್ಟೆ, ಅವಳು ತಿಂತಾಯಿದ್ದಾಳೆ. ಇಲ್ಲಿ ಸ್ವಲ್ಪ ಚಹಾ ರೆಡಿ ಇದೆ. ಏಳು ಎಂಟು ಗಂಟೆ ಆಯಿತು. ಹಾಗೆ ಇಲ್ಲಿ ನೋಡಿ ಪಾತ್ರೆ ರಾಶಿ ಇದೆ ನಂದು. ಇದು ಪಾತ್ರೆ ತೊಳಿಬೇಕು, ಕಸ ಗುಡಿಸಿ ಮನೆ ಒರೆಸ್ಬೇಕು, ಬಟ್ಟೆ ತೊಳಿಬೇಕು. ನಾನು ಬೆಳಗ್ಗೆ ಎದ್ದು ಇನ್ನೂ ಪೂಜೆ ಮಾಡಲಿಲ್ಲ, ಪೂಜೆ ಮಾಡಬೇಕು ನೋಡಿ, ಪೂಜೆನೇ ಆಗಿಲ್ಲ. ಬೆಳಗ್ಗೆ ಎದ್ದು ಇದೇ ಕೆಲಸ ಮಾಡ್ತಾ ಕೂತಿದ್ದೇನೆ. ಇನ್ನು ಪೂಜೆ ಹೊರಗೆ ಪಾತ್ರೆ ಇಟ್ಟು ಮೊದಲೇ ಹೋಗಿ ಹೊರಗಡೆ ಎಲ್ಲ ಪಾತ್ರೆ ಇಟ್ಟು ಆಮೇಲೆ ಇದನ್ನು ಮಾಡ್ತೀನಿ. ನೋಡಿ, ಯಜಮಾನ್ರು ದ್ರಾಕ್ಷಿ ತಂದಿದ್ದಾರೆ ನಿನ್ನೆ, ಚೆನ್ನಾಗಿದೆ ದ್ರಾಕ್ಷಿ ಮಾತ್ರ ಮಸ್ತಿದೆ ನೋಡಿ. ಅಲ್ಲ ಫ್ರೆಂಡ್ಸ್, ಸೂಪರಾಗಿದೆ. ತೊಳೆದು ಇಲ್ಲಿ ಹಾಕಿಟ್ಟಿದ್ದೀನಿ, ರಾತ್ರಿಯೇ ತಂದಿದ್ದಾರೆ, ತೊಳೆದಿಟ್ಟಿದ್ದೀನಿ. ಈಗ ಇದೆಲ್ಲ ಕೆಲಸ ಆದಮೇಲೆ ನಿಮಗೆ ರೆಸಿಪಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್. ನೋಡಿ, ಶ್ರೇಯಾ ಈಗ ಕಾಲೇಜಿಗೆ ಹೊರಟ್ಲು. ಬ್ಯಾಗ್ನ್ಯಾಗ ಇಟ್ಕೊಂಡು ಈಗ ಡಬ್ಬಿ ಎಲ್ಲ ಬ್ಯಾಗ್ನಾಗ ಇಟ್ಕೊಂಡೇನು ತಂಗಿ? ಹಾಂ ಹಾಂ ಎಲ್ಲ ಬ್ಯಾಗ್ನಾಗ ಇಟ್ಕೊಂಡು, ಎಲ್ಲ ಡಬ್ಬ್ಯಾಗ ಇಟ್ಕೊಂಡಾಳ ನೋಡಿ. ಇದು ಸಾಲಿ ಬ್ಯಾಗ್ನಾಗ ಇಟ್ಕೊಂಡಾಳ ಫ್ರೆಂಡ್ಸ್. ಕೈಯಾಗ ಬಾರಕ್ಕಾವತ್ತು ಆಕಿಗೆ. ಇಲ್ಲೇ ಅವ್ರ ಪಾಪ ಬಸ್ಸಿಗೆ ಬಿಡಾಕ ಹೊಂಟಾರ ಸ್ವಲ್ಪ, ಹಾಗಾಗಿ ಬಸ್ಸಿಗೆ ಬಿಟ್ಟು ಬರ್ತೀರಣ್ಣ? ಈ ದುಡ್ಡು ತಗೋದಿ ಇಲ್ಲ? ಹಾಂ, ಕೈಯಾಗ ಹಿಡ್ಕೊಂಡ ತೋರ್ಸತ್ತಾಳ ನೋಡಿ ದುಡ್ಡು. ಏನು ನೋಡ ಏನು ನೋಡತ್ತಿ? ಸರಿ ಬಾಯ್, ಹುಷಾರ್ ಹೋಗ. ಫ್ರೆಂಡ್ಸ, ಈಗಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಇನ್ನು ಬೇಗ ಬೇಗ ಕೆಲಸ ಮಾಡ್ಕೋತೀನಿ. ರೆಸಿಪಿ ಒಂದು ಮಾಡ್ತೀನಿ. ಇವತ್ತಿನ ಲಾಗಟ್ಟಿಗೆ ಒಂದು ರೆಸಿಪಿ ಬರುತ್ತೆ, ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ನಾನು ಬೆಳಗ್ಗೆ ಲೈಟ್ ಹಾಕಿ ಬಂದು ಪುದೀನ ಎಲ್ಲ ಕೊಯ್ಕೊಂಡು ಹೋದೆ ನೋಡಿ, ತೋರಿಸಿದ್ನೆಲ್ಲ ಫ್ರೆಂಡ್ಸ. ಇನ್ನೂ ಇದೆ ಪುದೀನ ಮತ್ತು ಅಲ್ಲಿ ಪುಲಾವ್ ಎಲೆ ಎರಡನ್ನೂ ಲೈಟ್ ಹಾಕಿ ಬಂದು, ಕತ್ತಲೆ ಇತ್ತು ನಾನು ಕೊಯ್ಯುವಾಗ ಆರು ಗಂಟೆ ಆಗಿದ್ದಿಲ್ಲ ಇನ್ನೂ, ಆವಾಗಲೇ ಕೋದೆ, ಕತ್ತಲೆ ಇತ್ತು. ಯಜಮಾನ್ರಿಗೆ ಬಾ ಅಂದೆ, ಯಾಕಂದರೆ ಆವಾಗಿನ ಹಾಗೆ ನಾವು ಯಾವಾಗ ಬೇಕಾದಾಗ ಈಗ ನೈಟೆಲ್ಲ ಹೊರಗೆ ಬರೋಕ್ಕಾಗಲ್ಲ, ತುಂಬ ಭಯ ಆಗುತ್ತೆ ಈಗ. ನಾನು ಮುಂಚೆ ನೈಟ್ ಹನ್ನೆರಡು ಗಂಟೆ ತನಕ ಎಲ್ಲ ಹೊರಗಿರ್ತಿದ್ದೆ ಫ್ರೆಂಡ್ಸ, ಈಗೆಲ್ಲ ಇರೋದಕ್ಕಾಗಲ್ಲ, ಎಲ್ಲ ಡೇಂಜರಸ್ ಆಗಿದೆ, ಕೇಳ್ಕೊಳ್ಳೋ ಹಾಗೇನೂ ಇಲ್ಲ. ಅದಕ್ಕಾಗಿ ನೋಡಿ ಇಲ್ಲಿ ಬಂದು ಪುಲಾವ್ ಎಲೆ ಎಲ್ಲ ಕೊಯ್ಕೊಂಡು ಹೋದೆ ಬೆಳಗ್ಗೆ. ಇಲ್ಲಿ ಇದಷ್ಟು ಚೆನ್ನಾಗಿ ಬಂದಿದೆ. ಹುಲ್ಲು ತೆಗಿಬೇಕಂದ್ರೆ ಆಗ್ತಾನೇ ಇಲ್ಲ, ತೆಗಿಬೇಕು ಯಾವಾಗ ಆಗುತ್ತೆ ನೋಡ್ತೀನಿ. ಈಗ ಬಟ್ಟೆ ಪಾತ್ರೆ, ಮೊದಲು ಪಾತ್ರೆ ಎಲ್ಲ ಹೊರಗಿಟ್ಟು ಕಸ ಗುಡಿಸಿ ಮನೆ ಒರೆಸಿ ಪೂಜೆ ಮಾಡ್ತೀನಿ. ಮಾಡಿದ ಮೇಲೆ ಬಟ್ಟೆ ತೊಳಿತೀನಿ, ಪಾತ್ರೆ ಬಟ್ಟೆ ಒಮ್ಮೆ ಆಗುತ್ತೆ ಫ್ರೆಂಡ್ಸ್ ಅದು. ನೋಡಿ ತುಳಸಿ ಮುಂದಿನ ದೀಪ ಇನ್ನೂ ಓದಿಲ್ಲ, ಒಳಗೆ ಹಚ್ಚಿಲ್ಲ. ನಾನು ಯಾವಾಗಲೂ ಸ್ನಾನ ಮಾಡಿದ ಕೂಡಲೇ ಮೊದಲು ಪೂಜೆ ಮಾಡೇ ಮುಂದಿನ ಕೆಲಸ ಮಾಡ್ತೇನೆ. ಇವತ್ತಿಗೆ ಇವರು ಈ ಕೆಲಸದಲ್ಲಿ ಆಗಲೇ ಇಲ್ಲ ನೋಡಿ ನನಗೆ. ಹೂವಂತೂ ಫುಲ್ ಆಗ್ತಾಯಿದ್ದಾವೆ ನೋಡಿ, ಗುಲಾಬಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಇದು ನೋಡಿ ಇನ್ನೂ ಅರಳ್ತಾನೇ ಇದೆ ಹೂ, ವಾವ್ ಸೂಪರಾಗಿದೆ ಫ್ರೆಂಡ್ಸ. ಇದು ಎಂತ ಗೊತ್ತುಂಟ, ಪಿಂಕ್ ಇದು, ಇದೊಂಥರ ಪಿಂಕ್ ಇದೆ, ಅರಳ್ತಾ ಅರಳ್ತಾ ವೈಟ್ ಕಲರ್ ಬಂದ್ಬಿಡುತ್ತೆ. ಅಲ್ಲಿ ನೋಡಿ ಎಷ್ಟೊಂದು ಹೂವಾಗಿದೆ, ಕಮಲದ ಹೂ, ಕಮಲದ ಹೂ ನಿನ್ನ ಚ ನೋಡಿ ಇಲ್ಲೊಂದು ಮೊಗ್ಗಿ ಅರಳ್ತಾ ಇದೆ ಕಮಲದ ಹೂವಿಂದ ನೋಡಿ ಹೂವಿದ್ದು ಫ್ರೆಂಡ್ಸ. ಇಷ್ಟು ಹೂವು ವೇಸ್ಟ್ ಮಾಡೋ ಬದಲ ನಾವು ದೇವ್ರ ಮುಂದೆ ಹಾಕಲಿಕ್ಕೆ ಧೂಪ ಎಲ್ಲ ಮಾಡ್ಕೋಬೋದು ನೋಡಿ, ಎಷ್ಟು ಚೆನ್ನಾಗಿ. ಇಷ್ಟೊಂದು ನಮ್ಮ ಮನೆಯವ್ರು ಬೈತಾರೆ, ಇಷ್ಟು ರೋಜ್ ಹಾಳು ಮಾಡೋಕ್ಕಿಂತ ಧೂಪ ಮಾಡಿ ದೇವ್ರ ಮುಂದೆ ಹಚ್ಚು ಅಂಥೇಳಿ ಬೈತಾರೆ. ಈಗ ಮೊನ್ನೆ ಮಾಡಿಟ್ಟದ್ದು ಇನ್ನೂ ಇದೆ ನೋಡಿ ಇಲ್ಲಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಇದು ಒಂದು, ಇದು ತಲೆಗೆ ಮುಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಗ್ಗಿನೇ ಇರುತ್ತೆ ಯಾವಾಗಲೂ ಚೆನ್ನಾಗಿರುತ್ತೆ. ಹಾಗೆ ಇವು ನೋಡಿ ಎಷ್ಟೊಂದಾಗಿದ್ದಾವೆ ಗುಲಾಬಿ ಗಿಡಗಳು. ಇದು ಬಾಡಿದೆ, ಇದನ್ನು ತೆಗಿಬೇಕು, ಕಟ್ ಮಾಡಬೇಕು. ಈಗ ಯಾವ್ಯಾವ ಬಾಡ್ಯಾವಲ್ಲ ಎಲ್ಲ ಕಟ್ ಮಾಡಬೇಕು. ನೋಡಿ ಇಲ್ಲಿ ಮೊಗ್ಗಿ ಇದೆ, ಇಲ್ಲಿ ಹೂ ಇದೆ, ಮತ್ತು ಇಲ್ಲೊಂದು ಹೂ ಇದೆ ನೋಡಿ. ಇಬ್ಬನಿ ಬಿದ್ದಿದೆ, ಚೆನ್ನಾಗಿ ಅನ್ನಿಸ್ತಾ ಇದ್ದಾವೆ ಈಗ ನೋಡಿ. ನೀರು ಗಜ್ಜಿದ ಹಾಗೆ ಬಿದ್ದಿದೆಯಲ್ಲ, ಮಂಜು ಹೂ ಕಾಣ್ತಾರ ಎಲ್ಲ. ಹಿಂದೆ ಹೋಗ್ತೀನಿ, ಎಲ್ಲ ಹೂವಿನ ಗಿಡ ಒಮ್ಮೆ ತೊಗೋತೀನಿ ನೋಡಿ. ಎಷ್ಟೊಂದು ಹೂ ಕಟ್ಟಿದೆ ನಮ್ಮ ಗಿಡಗಳಿಗೆ. ಖರೆ ಇವಕ್ಕೆ ಫ್ರೆಂಡ್ಸ್ ಒಂದು ಚೂರು ಗೊಬ್ಬರ ಹಾಕಿಲ್ಲ ನಾವು, ಒಂದು ವರ್ಷ ಮೇಲೇ ಆಯಿತು ಒಂದು ಚೂರು ಗೊಬ್ಬರ ಹಾಕಿಲ್ಲ. ಬಾಳೆ ಗಿಡಗಳಿಗೆ ಆಗಲಿ ಯಾವುದಕ್ಕೂ ಹಾಕಿಲ್ಲ. ಅಷ್ಟೊಂದು ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೆ ಗಿಡಗಳ ಮೇಲೆ ಬೇಡ ಅಂಥೇಳಿ. ಆದರೂ ಹುಲ್ಲೆಲ್ಲ ತೆಗೆದು ಕ್ಲೀನ್ ಮಾಡ್ಕೋತೇನೆ, ಆದರೆ ಗೊಬ್ಬರ ಹಾಕ್ಲಿಕ್ಕೆ ಮನಸ್ಸೇ ಇಲ್ಲ. ಯಾಕಂದರೆ ತುಂಬ ನೆಲ ಗಟ್ಟಿ ಇದೆ, ಏನೂ ಪ್ರಯೋಜನ ಇಲ್ಲ. ಏನು ಹೋದ್ರೆ ಹೋಗಲಿ ಬಿಡು ಅಂತ ಬಿಟ್ಟುಬಿಟ್ಟಿದ್ನಿ. ಯಜಮಾನ್ರು ಬೈತಾ ಇದ್ದಾರೆ, ಗೊಬ್ಬರ ಹಾಕು ಗೊಬ್ಬರ ಹಾಕು ಅಂಥೇಳಿ. ಹಾಗಾಗಿ ಗೊಬ್ಬರ ಹಾಕ್ತೀನಿ. ಈಗ ನೀರು ಕೂಡ ಬಂದಿದೆ, ಗಾರ್ಡನ್ಗೆ ನೀರು ಬಿಡಬೇಕು ನಾನು. ಬೇಗ ಬೇಗ ಆದಷ್ಟು ಪಾತ್ರೆ ತೊಳ್ಕೊತೀನಿ, ಮೊದಲಿಗೆ ಲೇಟಾಗುತ್ತೆ. ಪಾತ್ರೆ ತೊಳೆದು ಬಡ ಬಡ ರೆಸಿಪಿ ಮಾಡಿ ನಿಮಗೆ ಮತ್ತೆ ಸಿಗ್ತೇನೆ. ಚೆನ್ನಾಗಿರುವಂಥ ಖರ್ಜೂರ ನೋಡಿ, ಇದ್ರ ಒಳಗಡೆದು ಬೀಜ ಎಲ್ಲ ತಕ್ಕೊಂಡ್ಬಿಡ್ತೇನೆ ನಾನು. ಬೀಜ ಎಲ್ಲ ತೆಗಿಬೇಕಿದ್ರದ್ದು ಕ್ಲೀನಾಗಿ, ಒಳಗಡೆ ಬೀಜ ಇರಬಾರ್ದು. ಹಾಗಾಗಿ ನೋಡಿ ಬೀಜ ಬಂತಲ್ಲ, ಇದೇ ಥರ ಇದೆಲ್ಲ ಬೀಜ ತೆಗೆದಿಟ್ಕೋತೀನಿ. ನೋಡಿ ಇಲ್ಲಿ ಒಂದಿಷ್ಟು ಬೀಜ ತೆಗೆದು ಇಟ್ಟಿದ್ದೇನೆ ನಾನಿಲ್ಲಿ. ಇಲ್ಲಿ ಬದ ಗೋಡಂಬಿ ನೋಡಿ, ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ, ಹಾಗೆ ಒಂದು ಹತ್ತರಿಂದ ಹನ್ನೆರಡು ಬಾದಾಮಿ. ಈಗ ಇಷ್ಟನ್ನು ನಾನು ಹಾಲಲ್ಲಿ ನೆನೆಸಿಡ್ತೇನೆ. ಒಂದು ಒಳ್ಳೆ ಡಯಟ್ದು ರೆಡಿ ಆಗುತ್ತೆ ಡ್ರಿಂಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದು ಸಖತ್ತಾಗಿರುತ್ತೆ, ಅಷ್ಟೇ ಸೂಪರ್ ಆಗಿರುವಂಥ ಡ್ರಿಂಕ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನೋಡಿ ಹಾಲು ಹಾಕಿ ಈಗ ಇದನ್ನು ಚೆನ್ನಾಗಿ ನೆನೆ ಇಡ್ತೇನೆ. ನೋಡಿ ಇದೆಲ್ಲ ಈಗ ಹಾಲಲ್ಲಿ ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ಹಾಲು ಹಾಕೋಬೋದು. ಇಲ್ಲಿ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಲಲ್ಲಿ ನೆನೆ ಇಟ್ಕೋಬೋದು. ನೋಡಿ ಇನ್ನೊಂದು ಚೂರು ಹಾಲು ಕೂಡ ಹಾಕ್ತಾ ಇದ್ದೀನಿ ನಾನು. ಹಾಗೆ ಇದನ್ನ ಈಗ ಒಂದು ಅರ್ಧ ಗಂಟೆ ಆದರೂ ನಾನಿಲ್ಲಿ ನೆನೆ ಇಡ್ತೀನಿ. ಅರ್ಧ ಗಂಟೆ ಆದಮೇಲೆ ನಿಮಗೆ ತೋರಿಸ್ತೇನೆ. ಇದು ನೋಡಿ ಇಲ್ಲಿ ಕಾಮ್ ಕಸ್ತೂರಿ ಬೀಜ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಕೊಡುತ್ತೆ. ಸ್ವಲ್ಪ ಇದನ್ನು ಡ್ರಿಂಕಿಗೆ ಹಾಕಿದರೆ ಒಳ್ಳೇದಂತೇಳಿ ಇದನ್ನು ಕೂಡ ನಾನು ಹತ್ತು ನಿಮಿಷದಲ್ಲಿ ನೆನೆಯುತ್ತೆ. ಆದಷ್ಟು ಬೇಗ ನಾನು ಎರಡು ಒಟ್ಟಿಗೆ ನೆನೆ ಇಟ್ಬಿಡ್ತೇನೆ. ಚೆನ್ನಾಗಿ ನೆನೆಯಲಿ ಒಂದು ಅರ್ಧ ಗಂಟೆ. ಇದು ಕೂಡ ನೆನೆದ ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ ಬೀಜ ಕೂಡ ನೆನೆದಿದ್ದಾವೆ ಫ್ರೆಂಡ್ಸ, ಇಲ್ಲಿ ಇದು ಕೂಡ ನೆನೆದಿದೆ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೋತೇನೆ. ನೋಡಿ ಇಲ್ಲಿ ಮಿಕ್ಸಿ ಜಾರ್ ತಂದಿದ್ದೇನೆ, ಇದನ್ನೆಲ್ಲವನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕೋತೇನೆ.
ಇನ್ನು ಇದಕ್ಕೆ ಹಾಲು ಹಾಕಬೇಕು ನಾವು. ಇನ್ನೂ ಒಂದು ಬೌಲ್ ಹಾಲು ಹಾಕ್ತೀನಿ, ಒಟ್ಟಿಗೆ ಎರಡು ಬೌಲ್ ಹಾಲಾಗುತ್ತೆ ಫ್ರೆಂಡ್ಸ್. ಇದು ಮಿಕ್ಸಿಯಲ್ಲಿ ರುಬ್ಬೋದ್ರಿಂದ ಜಾಸ್ತಿ ಹಾಲು ಹಿಡಿಯೋದಿಲ್ಲ. ಒಂದು ಸತಿ ರುಬ್ಕೊಂಡ್ಬಂದ್ಮೇಲೆ ಮತ್ತೆ ಒಂದು ಬೌಲ್ ಹಾಲು ಹಾಕ್ತೇನೆ. ನೋಡಿ ಇಲ್ಲಿ ಈ ಥರ ಈಗ ನುಣ್ಣಗೆ ರುಬ್ಬಿದ್ದೇನೆ ನಾನಿಲ್ಲಿ. ಇನ್ನೊಂದು ಬೌಲ್ ಕೂಡ ಹಾಲು ಹಾಕ್ತೇನೆ ನೋಡಿ ಅದಕ್ಕೆ. ಹಾಕಿ ಈಗ ಒಂದು ಮೂರು ನಾಲ್ಕು ರೌಂಡ್ ಅಷ್ಟೇ ತಿರ್ಗಿಸ್ಕೊಂಬರ್ತೇನೆ. ನೋಡಿ ಈಗ ರೆಡಿ ಮಾಡಿಟ್ಟಿದ್ದೇನೆ. ಇದಕ್ಕೆ ನೋಡಿ ನಾನು ಬೀಜ ಹಾಕೋತೇನೆ. ಬೀಜ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕಾಗಿ ಎರಡು ಬೌಲ್ಗೆ ಸ್ವಲ್ಪ ಬೀಜ, ಒಂದೊಂದು ಟೇಬಲ್ ಸ್ಪೂನಷ್ಟು ಬೀಜ ಕೂಡ ಹಾಕಿದ್ದೇನೆ. ಹಾಗೆ ಇಲ್ಲಿ ನೋಡಿ ರೆಡಿ ಮಾಡಿಟ್ಟಿರುವಂಥ ಡ್ರಿಂಕನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಡಯಟ್ನವರಿಗಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಮತ್ತು ಮಕ್ಕಳಿಗೆ ಕೂಡ ಈ ಥರ ನೀವು ಮಾಡಿಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಖರ್ಜೂರನ ಕಟ್ ಮಾಡಿದೆ ನೋಡಿ, ಬಾರಲ್ಲ ಅದು ಕೂಡ ಒಳಗೆ ಹೋಗುತ್ತೆ, ನಿಲ್ಲೋದಿಲ್ಲ. ಸ್ವಲ್ಪ ಟೇಸ್ಟ್ ಇರಲಿ ಅಂಥೇಳಿ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರೋಂಥ ಬಾದಾಮಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.